Hi, welcome back to my YouTube channel.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ
ಇವತ್ತು ಏನಪ್ಪ ಅಂದರೆ ನಾವು ಕೈವಾರಕ್ಕೆ ಹೋಗ್ತಾ ಇದ್ದೀವಿ. ಆ ಕೈವಾರದಲ್ಲಿ ಯಾವ್ಯಾವ ಪ್ಲೇಸ್ ಇದೆಯೋ ನಾವು ತೋರಿಸ್ಕೊಡ್ತೀವಿ.
ಎಲ್ಲರೂ ಹೋಗೋದೆಲ್ಲ ಇದೆ.
ನೋಡಿ ಗೈಸ್, ಭಟ್ರಳ್ಳಿ ಸಿಗ್ನಲ್ ಬಿಟ್ಟಿದ್ದೀವಿ ಇವಾಗ.
ಮಳೆ ಬರೋ ಥರ ಇದೆ, ಆದ್ರೂ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲರೂ ಹೋಗ್ತಾ ಇದ್ದೀವಿ.
ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ.
ಹ್ಯಾಪಿ ಜರ್ನಿ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮಾಡಿ ಗಾಯ್ಸ್.
ನೋಡಿ, ಭಾನುವಾರ ಟ್ರಾಫಿಕ್ ಇರಲ್ಲ ಅಂತೀವಿ, ಭಾನುವಾರ ಟ್ರಾಫಿಕ್ ಇರುತ್ತೆ. ನಿಧಾನಕ್ಕೆ ಹೋಗ್ತಾ ಇದ್ದೀವಿ.
ಯಾವತ್ತೂ ಟ್ರಾಫಿಕ್ ಇರಲ್ಲ ನಮ್ಮ ಬೆಂಗಳೂರಲ್ಲಿ, ಎಲ್ಲ ಕಡೆನೂ ಟ್ರಾಫಿಕ್ ಇರುತ್ತೆ. ದೇವಸ್ಥಾನಕ್ಕೆ ಹೋಗೋಕ್ಕೋಸ್ಕರ ಇನ್ನು ತಿಂಡಿ ಏನು ಮಾಡಿಲ್ಲ. ಸೆಂಟ್ರಲ್ ಹೋಗ್ತಾ ಹೊಸಕೋಟೆಯಲ್ಲಿ ದೇವ್ರಿಗೆ ಹೂವಿನ ಹಾರ, ಹೂವು ಎಲ್ಲ ತಗೊಂಡು ಆಮೇಲೆ ಒಂದು ಒಳ್ಳೆ ಹೋಟ್ಲಿದೆ, ಆ ಹೋಟ್ಲ್ ತೋರಿಸ್ಕೊಡ್ತೀನಿ ನಿಮ್ಗೆ ಅಲ್ಲಿ ಹೋದ್ಮೇಲೆ. ಆ ಹೋಟ್ಲಲ್ಲಿ ಹೋಗಿ ತಿಂಡಿ ತಿನ್ಕೊಂಡು ಕಾಫಿ ಕುಡಿದು ಮತ್ತೆ ದೇವಸ್ಥಾನ ಹತ್ರ ಹೋಗಿ ವಿಡಿಯೋ ಮಾಡ್ತೀನಿ.
ನೋಡಿ ಗೈಸ್, ಮಳೆ ಸ್ಟಾರ್ಟ್ ಆಗಿದೆ ಹೊಸಕೋಟೆ ಟೋಲ್ ಹತ್ರ. ನೋಡಿ ಗೈಸ್, ಟ್ರಾಫಿಕ್ ಎಷ್ಟಿದೆ. ಹೊಸಕೋಟೆಗೆ ಬಂದ್ರೆ ಯಾವಾಗೂ ಟ್ರಾಫಿಕ್ಗೆ, ತುಂಬಾ ಟ್ರಾಫಿಕ್ ಇದೆ ಹೊಸಕೋಟೆದಲ್ಲಿ. ನೋಡಿ ಗೈಸ್, ಎಷ್ಟು ಜೋರಾಗಿ ಬೀಳ್ತೈತೆ ಮಳೆ. ಪಾಪ ಟೂ ವೀಲರ್ಸ್ ಅವರು ಮರದ ಕೆಳಗಡೆ ನಿಂತ್ಕೊಂಡಿದ್ದಾರೆ ಮಕ್ಳು ಮರಿನ ಹಾಕೊಂಡು. ಏನ್ ಮಾಡೋದು, ಮಳೆ ಹೇಳಿ ಬರುತ್ತಾ? ತುಂಬಾನೇ ಕಷ್ಟ ಟೂ ವೀಲರ್ ಅವ್ರದ್ದು. ತುಂಬಾ ಮಳೆ ಅಂದ್ರೆ ಮಳೆ ಹೊಸಕೋಟೆ ಕಡೆ. ಏನ್ ಮಾಡೋದು, ರೋಡೇ ಕಾಣಿಸ್ತಾ ಇಲ್ಲ ಮಳೆಗೆ. ನಾವೇನೋ ಕಾರಲ್ಲಿ ಕುತ್ಕೊಂಡು ಸೇಫ್ಟಿಯಾಗಿ ಹೋಗ್ತಾ ಇದೀವಿ, ಪಾಪ ಟೂ ವೀಲರ್ಸ್ ಅವ್ರು ನೋಡ್ರಿ ಅವ್ರ ಅವಸ್ಥೆಗಳು. ಮಾಲ್ ಹತ್ರ ಎಲ್ಲಾ ನಿಂತಿದ್ದಾರೆ.
ಹೂವು ತಗೊಳ್ಳೋ ಟೈಮ್ ಕರೆಕ್ಟಾಗಿ.
ನೋಡಿ ಗೈಸ್, ಮಳೆ ಜೋರಾಗಿ ಬರ್ತಾ ಇತ್ತು, ಇವಾಗ ನಿಂತೋಗಿದೆ. ಹೂವು ತಗೊಳೋಣ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಹೂವು ಅಂಗಡಿ ಹತ್ರ ಬಂದು ನಿಲ್ಸಿದೀವಿ. ನೋಡೋಣ ಎಷ್ಟಾಕ ಮಲ್ಲಿಗೆ ಹೂವ? ಹೂವ ಮಲ್ಲಿಗೆ ಹೂವ. ನೋಡಿ ಗೈಸ್, 60 50 ಅಂತೆ.
50 ಮಾಡ್ಕೊಂಡು. ನೋಡಿ ಗೈಸ್, ವ್ಯೂಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕ್ಲೈಮೇಟ್ ಅಂತೂ ಸೂಪರ್ ಆಗಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಅದ್ಭುತವಾಗಿದೆ ನೋಡೋದಕ್ಕೆ. ಹಳ್ಳಿ ಕಡೆ ಬಂದ್ರೇ ಆ ಕ್ಲೈಮೇಟು, ಆ ವಾತಾವರಣ, ಆ ಸ್ಮೆಲ್ಲೇ ಒಂಥರ ವೆರೈಟಿ. ಸಿಟಿಯಲ್ಲಂತೂ ಆ ಗಾಡಿಗಳು ಹೊಗೆ ಕುಡಿದು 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 ಬೇಜಾರಾಗ್ಬಿಟ್ಟಿದೆ. ಅದಕ್ಕೆ ಇವಾಗ ಹೊಸಕೋಟೆ ಬಿಟ್ಟು ಮುಂದೆ ಬಂದಿದ್ದೀವಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರ್ ಆಗಿದೆ. ಅಂದರೆ ಈ ರೋಡಲ್ಲಿ ತುಂಬ ಕೇರ್ಫುಲ್ಲಾಗಿ ಗಾಡಿ ಓಡಿಸ್ಬೇಕು. ಯಾಕಂದರೆ ಪ್ರೈವೇಟ್ ಗಾಡಿಗಳು ಮತ್ತು ಲಾರಿಗಳು ಜಾಸ್ತಿ ಹೆಂಗಂದ್ರೆ ಹಂಗೆ ನುಗ್ತಾ ಇರ್ತಾರೆ. ನಂದಗುಡಿ ಬಿಡೋವರೆಗೂ ಸ್ವಲ್ಪ ಹುಷಾರಾಗಿ ಗಾಡಿನ ಓಡಿಸ್ಬೇಕು ಈ ರೋಡಲ್ಲಿ.
ನೋಡಿ ಗೈಸ್, ಈ ಆಪೋಸಿಟ್ ವೆಹಿಕಲ್ಸ್ ಬರುತ್ತಲ್ಲ, ಮೇಲ್ಮೇಲೆನೆ ಬರ್ತಾರೆ, ಅರ್ಥನೇ ಮಾಡ್ಕೊಳಲ್ಲ, ಹಂಗ್ ಬರ್ತಾರೆ ಮೇಲ್ಮೇಲೆನೆ. ನೋಡಿ, ಅರ್ಜೆಂಟು ಒಂದ್ 5 ನಿಮಿಷ ಲೇಟಾಗಿ ಹೋದ್ರೆ ಏನಾಗುತ್ತೆ ಅರ್ಥನೇ ಆಗಲ್ಲ ಅವ್ರಿಗೆ. ಸುಮ್ನೆ ಇನ್ನೊಬ್ರಿಗೆ ತೊಂದರೆ ಮಾಡ್ತಾರೆ ಅಷ್ಟೇ. ನೋಡಿ ಗಾಯ್ಸ್, ಮನೆಗಳಿರೋರ್ಗೆ ಪ್ರಾಬ್ಲಮ್ಮು, ಮನೆ ಇಲ್ದಿರ ಪಾಪ ಅವರು ಯಾವ ಥರ ಜೀವನ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಕಷ್ಟ ಅಲ್ವಾ. ದೇವರು ಒಬ್ಬೊಬ್ರಿಗೆ ಒಂದೊಂದ್ ಥರ ಇಕ್ಕಿರ್ತಾರೆ, ಏನ್ ಮಾಡಕ್ಕಾಗಲ್ಲ, ಬಂದಿದ್ದೆಲ್ಲ ಅನುಭವಿಸ್ಬೇಕು. ಮನುಷ್ಯರಾಗಿ ಭೂಮಿ ಮೇಲೆ ಹುಟ್ಟಿದ್ಮೇಲೆ ಎಲ್ಲ ಕಷ್ಟನೂ ಬಿದ್ರೇನೆ ಒಬ್ರು ಮನುಷ್ಯ ಅನ್ನೋದು, ಇಲ್ಲ ಅಂದ್ರೆ ಏನಕ್ಕೂ ಲಾಯಕ್ಕಿಲ್ಲ. ಸಿಕ್ಕಾಪಟ್ಟೆ ಆಪೋಸಿಟ್ ಗಾಡಿಗಳು ಬರ್ತಾ ಇರುತ್ತೆ, ಮೇಲ್ ಮೇಲೇನೆ ಬರ್ತಾರೆ. ಜಾಗ ಇದ್ರೂನು ಜಾಗ ಬಿಡಲ್ಲ. ಏನ್ ಜನನೋ ಏನೋ.
ನೀವು ಏನನ್ನ ಈ ರೋಡಲ್ಲಿ ಬಂದ್ರೆ ಸ್ವಲ್ಪ ಹುಷಾರಾಗಿ ಬನ್ನಿ, ತುಂಬಾ ಡೇಂಜರ್ ಪ್ಲೇಸ್ ಇದು. ಎಷ್ಟು ಹುಷಾರಾಗಿ ಗಾಡಿ ಓಡಿಸ್ಬೇಕಂದ್ರೆ ತುಂಬಾ ಹುಷಾರಾಗಿ ಡ್ರೈವಿಂಗ್ ಮಾಡಬೇಕು ಡ್ರೈವರ್ಸ್ ಎಲ್ಲ. ನೋಡಿ ಗೈಸ್, ಚಿಂತಾಮಣಿ ಕಡೆ ಬಂದ್ರೆ ಫುಲ್ಲು ಮಾವಿನ ತೋಪು ಎಲ್ಲ ಫುಲ್ಲು ಮಾವಿನಕಾಯಿಗಳು ನೋಡಿ ಹೆಂಗಿದೆ. ಚಿಂತಾಮಣಿವರೆಗೂ ಇದೇ ತರನೇ ಮಾವಿನಕಾಯಿಗಳು.
ನೋಡಿ ಗೈಸ್, ಚಿಂತಾಮಣಿ ಎಂಟ್ರಿ ಆಗಿದ್ದೀವಿ. ಚಿಂತಾಮಣಿಯಲ್ಲಿ ಹೂವು ತಗೊಂಡು ದೇವಸ್ಥಾನಕ್ಕೆ, ಯಾಕಂದರೆ ಹೊಸಕೋಟೆನಲ್ಲಿ ತಗೊಂಡಿಲ್ಲ, ಚೆನ್ನಾಗಿಲ್ಲ ಹೂವು. ಅದರಲ್ಲಿ ಬೇರೆ ರೇಟ್ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು. ಹೂವು ಚೆನ್ನಾಗಿದ್ದಿದ್ರೆ ತಗೊತಾ ಇದ್ವಿ. ಇವಾಗ ಚಿಂತಾಮಣಿಯಲ್ಲಿ ಒಳ್ಳೆ ಹೂವು ಸಿಗುತ್ತೆ, ಅಲ್ಲಿ ಹೂವು ತಗೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ ಗೈಸ್. ನೋಡಿ ಗೈಸ್, ಚಿಂತಾಮಣಿ ಫೇಮಸ್ ಏನಂದರೆ ಕಡಲೆ ಬೀಜ, ಬಟ್ಟೆ ಫೇಮಸ್ ಇಲ್ಲಿ. ನಮ್ಮ ಕಡೆಯವರೆಲ್ಲ ಬಾಗೇಪಲ್ಲಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ನವರೆಲ್ಲ ತುಂಬ ಬರೋದು ಬಟ್ಟೆಗೆ. ಗೋಲ್ಡ್ಗೆ ಬರೋದಂದರೆ ಚಿಂತಾಮಣಿಗೆ. ಚಿಂತಾಮಣಿ ಗೋಲ್ಡ್ ಎಲ್ಲಿ ಬೇಕಾದರೂ ಬೆಲೆ ಬಾಳುತ್ತೆ. ಅದಕ್ಕೋಸ್ಕರ ಚಿಂತಾಮಣಿಯಲ್ಲಿ ತಂದು ಬಂದು ಗೋಲ್ಡ್ ತೆಗಿತಾರೆ. ಗೋಲ್ಡ್ಗೆ ತುಂಬ ಫೇಮಸ್ ಇಲ್ಲಿ ಚಿಂತಾಮಣಿ. ನೋಡಿ ಗೈಸ್, ಬೆಂಗಳೂರಲ್ಲಿ ಈ ಥರ ಕ್ಲೈಮೇಟ್ ಬರಲ್ಲ, ಎಷ್ಟು ತಣ್ಣಗೆ ತಂಪಾದ ಗಾಳಿ ಬರ್ತಾ ಇದೆ ನೋಡಿ. ಇಲ್ಲಿ ಸಿಗ್ನಲ್ ಲೆಫ್ಟ್ ಸೈಡಲ್ಲಿ private bus stand ಇದೆ. ಅದೇ ಪ್ರೈವೇಟ್ ಬಸ್ ಸ್ಟ್ಯಾಂಡ್. ಪ್ರೈವೇಟ್ ಬಸ್ಗಳೆಲ್ಲ ಇಲ್ಲೇ ನಿಂತ್ಕೊಳ್ಳೋದು ನೋಡಿ. ಇಲ್ಲಿಂದ ಸ್ಟಾರ್ಟು. ಲೆಫ್ಟ್ ಸೈಡಲ್ಲಿ ಕ್ಕಿಂತ ರೈಟ್ ಸೈಡ್ ತುಂಬ ಹೂವು ಅಂಗಡಿಗಳು ಜಾಸ್ತಿ ಇದೆ, ಲೆಫ್ಟ್ ಸೈಡ್ ಕಡಿಮೆ.
ನೋಡಿ ಗೈಸ್, ಇಲ್ಲಿ ಹೂವು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ಮಲ್ಲಿಗೆ ಹಾರ ಬಂದ್ಬಿಟ್ಟು ಜೋಡಿ 1000 ಅಂತೆ, ಸಿಕ್ಕಾಪಟ್ಟೆ ರೇಟು. ಮತ್ತು ಸುಗಂಧರಾಜ್ ಬಂದ್ಬಿಟ್ಟು ಜೋಡಿ 500 ರೂಪಾಯಿ. ತುಂಬ ಚೆನ್ನಾಗಿದೆ. ಇದು ಸುಗಂಧರಾಜ ಹೂವು ತಗೊತಾ ಇದ್ವಿ. ಇದನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ನೋಡ್ತಾ ಇರ್ಬೋದು, ಎಲ್ಲ ಹೂವು ಅಂಗಡಿ, ಫ್ರೂಟ್ಸ್ ಅಂಗಡಿ ಜಾಸ್ತಿ. ರೈಟ್ ಸೈಡ್ ಜಾಸ್ತಿ ಇದೆ. ಅಂದರೆ ರೈಟ್ ಸೈಡ್ಗೆ ಹೋಗೋಕ್ಕಾಗಲ್ಲ, ಮತ್ತೆ ಒನ್ ವೇ ನಾನು ಈ ಕಡೆ ಬರೋಕ್ಕಾಗಲ್ಲ. ಅದಕ್ಕೆ ಈ ಅಂಗಡಿಯಲ್ಲಿ ತೊಗೊತಾ ಇದ್ದೀನಿ ಗೈಸ್. ಇಲ್ಲಿ ನೋಡ ಚಿನ್ನ, ಇವ್ನು ನೋಡಿ ಎಲ್ಲಿ ಬಂದರೂ ನಮ್ಮ ಜೊತೆ ಹಿಂದೆ ಬರ್ತಾನೆ. ಎಸಿನೇ ಇರ್ಬೇಕು ನನ್ನ ಮಗನಿಗೆ. ಫ್ರೆಶ್ ಆಗಿ ಸ್ನಾನ ಮಾಡಿ ನಮ್ಮ ಜೊತೆ ಹೆಂಗೆ ಕೂತವ್ನು ನೋಡ್ರಿ. ನೋಡಿ ಗೈಸ್, ಇದೇ ಮಾರ್ಕೆಟು. ಹೂವು ಮತ್ತು ತರಕಾರಿ, ಎಲೆ ಅಡಿಕೆ ಪ್ರತಿಯೊಂದು ಸಿಗೋ ಜಾಗ ಇದೆ.
ಕೊಡಿ ಅಂದರೆ ಅವೇ ಕೊಟ್ಬಿಡ್ತೀನಿ.
ಎಲೆ ಸ್ವಲ್ಪ ರೇಟ್ ಕಡಿಮೆ ಆಗಿದೆಯಲ್ಲ?
ಹಾಂ, ಎಲೆ ಫುಲ್ ಡೌನ್ ಆಗಿದೆ. ಇನ್ನು 20 ರೂಪಾಯಿಗೆ ಐತೆ ಎಲೆ, ಅಂದರೆ ಮೀಡಿಯಮ್.
ಹಾಂ.
ಮೀಡಿಯಮ್ ಐತೆ.
ಹ್ಞೂ.
ಕಟ್ಬಿಟ್ಟು ಇದರಲ್ಲಿ ಹಾಕ್ಲಾ?
ಓಕೆ. ವ್ಯಕ್ತಿ ಮನೆ ಹತ್ರ ಬಂದಿದ್ದೀವಿ. ಅವರು ರೈತರು, ಬೈರೆಡ್ಡಿ ಅಂತ ಹೇಳ್ಬಿಟ್ಟು. ಅವ್ರ ಮನೆಯಲ್ಲಿ ರೇಷ್ಮೆ ಮೇಯಿಸ್ತಾರೆ. ನಿಜವಾಗ್ಲೂ ರೈತರಿಗೆ ತುಂಬ ಕಷ್ಟ ಇದೆ. ನಾವು ಅಂದ್ಕೊತೀವಿ ಸಿಟಿಯಲ್ಲಿ ಎಷ್ಟು ಈಸಿಯಾಗಿ ನಾವಿರ್ತೀವಿ. ರೈತರು ನೋಡಿ, ಬೆಳಗ್ಗೆ ಅಂದಿರ, ಬಿಸಿಲಲ್ದಿರ, ಮಳೆ ಅಂದಿರ, ನೈಟ್ ಅಂದಿರ, ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾರೆ. ರೇಷ್ಮೆ ಮೇಯಿಸೋದು ಅಂದರೆ ಅಷ್ಟು ಸುಲಭ ಅಲ್ಲ. ನಿಜವಾಗ್ಲೂ ತುಂಬ ಕಷ್ಟ ಇದೆ ಇದನ್ನು ಸಾಕೋದು. ಒಂದು ಚಿಕ್ಕ ಮಗುನ ಯಾವ ಥರ ನೋಡ್ಕೊತೀವೋ ಆ ಥರ ನೋಡ್ಕೋಬೇಕು ಇದಕ್ಕೆ. ಬೆಳಗ್ಗೆ ಒಂದು ಸರಿ ಊಟ, ಸಾಯಂಕಾಲ ಒಂದು ಸರಿ ಊಟ, ತಿಂಡಿ ಕರೆಕ್ಟಾಗಿ ತಿಂಡಿ ಟೈಮ್ ತಿಂಡಿ ಕೊಡಬೇಕು. ಅದು ಏನು ಹೆಚ್ಚು ಕಮ್ಮಿ ಆಗದಿರ ಸ್ವಲ್ಪ ಚಳಿನೂ ಆಗಬಾರ್ದು, ಬಿಸಿಲು ಆಗಬಾರ್ದು, ಕ್ಲೈಮೇಟ್ ಕರೆಕ್ಟಾಗಿರ್ಬೇಕು. ಇದಕ್ಕೆ ಎಷ್ಟು ಪರ್ಫೆಕ್ಟಾಗಿ ನೋಡ್ಕೋಬೇಕು ಅಂದರೆ ನಿಜವಾಗ್ಲೂ ಬೇರೆ ಏನು ಕೆಲಸಗಳು, ಫಂಕ್ಷನ್ಗಳು, ಜಾತ್ರೆಗಳು ಇವೆಲ್ಲ ಬಿಟ್ಟು ಚಿಕ್ಕ ಮಗು ನೋಡ್ಕೊಂಡಂಗೆ ನೋಡ್ಕೋಬೇಕು ಗೈಸ್. ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ. ರೈತರಿಗೆ ಯಾವುದೇ ಕಾರಣಕ್ಕೂ ನಾವು ಬೆಲೆ ಕೊಡಬೇಕು, ಗೌರವ ಕೊಡಬೇಕು. ರೈತರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ದಯವಿಟ್ಟು ಕಾಮೆಂಟ್ಸ್ ಮಾಡಿ ಗೈಸ್. ಯಾವ ಥರ ತುಂಬಿಟ್ಟಿದೆ, ಟೈರ್ಗಿಂತ ಮೇಲೆ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ನೈಟ್ ಹೊತ್ತು ಹುಷಾರಾಗಿ ಡ್ರೈವ್ ಮಾಡೋರಿ, ತುಂಬ ಕೇರ್ಫುಲ್ ಆಗಿರ್ಬೇಕು. ಸಿಕ್ಕಾಪಟ್ಟೆ ನೀರು ನೋಡ್ರಿ, ಎಲ್ಲಿ ನೋಡಿದ್ರು ಸಿಕ್ಕಾಪಟ್ಟೆ ನೀರು, ಸಿಕ್ಕಾಪಟ್ಟೆ ಮಳೆ.